ನಾನು ಇವನು ಚೆನ್ನಾಗೇ ಇದ್ದೀವಿ. ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರುತ್ತದೆ. ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಸರ್ ತಂದ
ಸರ್, ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಆ?
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ
ನಿನಗೇನು ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ,
ಮಾಡಲ್ಲ ಅಂತ ಹೇಳಿದ್ರೆ
ನಿನಗೇನ್ಸುತ್ತೆ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸುತ್ತೆ ನಿಮಗೇನ್
ಅಷ್ಟೇ.
ಸರಿ, ಮತ್ತೆ ಅಷ್ಟೇ.
ಅನಿಸುತ್ತೆ ಹೇಳಿ? ನಿಮಗೇನ್ ಅನ್ಸುತ್ತೆ ಹೇಳಿ ಸರ್? ಬನ್ನಿ ಇಲ್ಲಿ ಸಿಎಂ ಸರ್, ನಿಮ್ಗೆ ಹೇಳಿ.
ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಆ?
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು
ನೀವು ಅವರು ಚೆನ್ನಾಗಿದ್ದೀರಿ ಹೇಳ್ತಾ
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದವ್ರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಯಾರು? ಶ್ರೀರಾಮುಲು ಸರ್ ಎರಡು ಸಲ.
ಆ ಹಾಂ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಕ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರುತ್ತದೆ.
ಅಲ್ಲ, ನೀವಿಬ್ರು ಸರ್, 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 ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ಆ ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಮಾಡ್ತಾರೆ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ ಅಂತ.
ಆ ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಸರಿ, ಕಾವೇರಿ ಆರತಿ ಒಂಚೂರು ತಗೊಳ್ತೀವಿ ಸರ್. ಸರ್, ಕಾವೇರಿ ಆರತಿ ಒಂದು ವರ್ಷ ಆಗ್ತಾ ಇದೆ ಅನೌನ್ಸ್ ಮಾಡಿ.
ಕಾವೇರಿ ಆರತಿ ನಾನು.